ಕ್ಷಣಕಾಲ ಮೂಕ ವಿಸ್ಮಿತನಾಗಿ ಉಳಿದೆ. ಕೋಟಿ ಕೋಟಿ ಸಂಖ್ಯೆಯ ದಾನವ ವೀರರನ್ನೆಲ್ಲ ಸೇರಿಸಿಕೊಂಡು ಇನ್ನೇನು ಪ್ರಭು ಆಡಿದ ನುಡಿಗೆ ಸಾಕ್ಷಿಯಾಗುವುದಕ್ಕೆ ಬೇಕಾಗಿ, ಶುಂಭದಾನವನ ಪ್ರಾಣವನ್ನು ಉಳಿಸುವುದಕ್ಕೆ ಬೇಕಾಗಿ ಅಲ್ಲ, ಅವನಿಗಿಂತ ಮುಂಚೆ ನನ್ನ ಪ್ರಾಣವನ್ನು ಅರ್ಪಿಸುವುದಕ್ಕೆ ಬೇಕಾಗಿ ಕಠಿಣವಾದ ನಿರ್ಧಾರವನ್ನಂತೂ ಘೋರವಾದ ಕಾನೂನವನ್ನು ಬಂದು ಸೇರಿದ್ದೇನೆ. ಬಂದವರೆಲ್ಲ ತುಸು ದೂರವಲ್ಲ ನಿಂತುಕೊಂಡು ಹೀಗೆ ಆಡದೆ ಇದ್ದರೂ ಅವರಿಗೆ ಸನಿಹ ಕೈತರುವುದಕ್ಕೆ ಧೈರ್ಯ ಸಾಕಾದೀತೆ? ಇಲ್ಲ. ಚಂಡಮುಂಡರೂ ಏನನ್ನ ಕಂಡು ಬಂದಾಡಿದರು. ಅದಕ್ಕಿಂತಲೂ ಮಿಗಿಲಾಗಿ ನನ್ನ ಕಣ್ಣಂಚಿಗೆ ಕಣ್ಣುಗಳಿಗೆ ತೋರುತ್ತಿದೆಯಲ್ಲ ಈ ರೂಪ. ಹೌದು, ನೋಡಿದೆ, ಕಣ್ದನಿಯೇ ನೋಡಿದೆ, ಮನದನಿಯೇ ನೋಡಿದೆ, ಮತ್ತು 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 ಕಣ್ಣ ರೆಪ್ಪೆಗಳನ್ನು ಮಿಟುಕಿಸದೆ ಈಕೆಯ ದಿವ್ಯ ಸೌಂದರ್ಯಕ್ಕೆ ಸಾಕ್ಷಿಯಾಗಬೇಕೆನ್ನುವ ಹಾಗೆ ಅಂತರಂಗದಲ್ಲಿ ಉದಿಸುತ್ತಿರುವಂತಹ ಭಕ್ತಿ ನನಗೆ ನನ್ನ ಜ್ಞಾನವನ್ನು ಮನವರಿಕೆ ಮಾಡುತ್ತಿದೆ, ಚೇತನ ಚೇತನಗೊಳಿಸುತ್ತಾ ಇದೆ. ಅಲ್ಲ, ಈಕೆಯನ್ನೂ ಬಯಸಿ ನಿಂತನಲ್ಲ ಶುಂಭದಾನವ, ಈಕೆಯ ಕುರಿತಾಗಿ ಹಂಬಲವನ್ನು ಮುಂದಿರಿಸಿದನಲ್ಲ ಶುಂಭದಾನವ. ಸಿಕ್ಕುವಳೆ? ಇಲ್ಲ. ಸುಗ್ರೀವನಿಗಾದರೂ ಯಾವ ಬಗೆಯಲ್ಲಿ ಈಕೆ ಕಂಡಳು, ಯಾವ ರೀತಿಯಲ್ಲಿ ನಮ್ಮ ವೀರರಿಗೆ ಮೋಕ್ಷ ಪದವಿಯನ್ನು ಅನುಗ್ರಹಿಸಿದಳು, ಯಾವ ಬಗೆಯಲ್ಲಿ ಬದುಕಿನಲ್ಲಿ ಈವರೆಗೆ ಕೆಡುಕನ್ನು ಸಾಧಿಸಿದ ನಮಗಾದರು ಈಕೆಯ ದಿವ್ಯವಾದ ದರ್ಶನವನ್ನು ಸಾಧಿಸುವುದಕ್ಕೆ ಹೊಂದುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಳು. ಆ ನಿಲುಮೆಯಿಂದಲೇ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ. ಈಕೆ ಜಗದಾದಿಮಾಯೇ ಸರಿ. ಹಾಗಾದರೆ ಶುಂಭದಾನವನ ಸನ್ನಿಧಾನದಲ್ಲಿ ಯಾವುದನ್ನು ಕಾಣದೆ ತರ್ಕಿಸಿದೆನೋ, ಯಾವ ಪರಾತ್ಪರ ತತ್ವದ ಕುರಿತಾಗಿ ಭರವಸೆಯಿಂದ ಆಡಿದೆನು, ಆ ಭಾವ ಹುಸಿಯಾಗಲಿಲ್ಲ. ಹೌದು, ಈವರೆಗೆ ಪ್ರಪಂಚದ ಉದ್ದಕಲಕ್ಕೂ ಪರಿಚಯವನ್ನು ಮಾಡಿಕೊಟ್ಟ ಶುಂಭದಾನವ ಪ್ರಪಂಚವನ್ನು ಮೀರಿ ನಿತ್ಯ ಸತ್ಯವನ್ನು ಕಾಣುವುದಕ್ಕೆ ಸುಂದರವಾದ ಅವಕಾಶವನ್ನು ಒದಗಿಸಿಕೊಟ್ಟನಲ್ಲ. ಹ, ನಾನೇನು ಕಲಿ, ನನ್ನಲ್ಲೇನು ಉಳಿದಿದೆ ಕಲಿತನ. ಈಕೆಯನ್ನ ಕಂಡು ನಾನು ಕಲಿಯುವುದಕ್ಕೆ ಇನ್ನಷ್ಟು ಉಳಿದಿದೆ ಉಳಿದಿದೆ ಅನ್ನೋ ಹಾಗೆ ಸುಪ್ತವಾಗಿರುವಂತಹ ಭಾವ ಜಾಗೃತ ಸ್ಥಿತಿಯನ್ನು ಹೊಂದಿ ನನ್ನನ್ನು ಎಚ್ಚರಿಸುತ್ತಿದೆಯಲ್ಲ ಶಿವನೇ. ಸರಿ, ಒಡೆಯನಲ್ಲಿ ಪಂಥದ ವಾಕ್ಯಗಳನ್ನಾಡಿ ಬಂದಿದ್ದೇನೆ, ಭಾಷೆಯನ್ನು ಕೊಟ್ಟು ಬಂದಿದ್ದೇನೆ. ಆಕೆಯನ್ನು ಒಲಿಸಿಕೊಂಡು ಬರ್ತೇನೆ, ಆಕೆಯನ್ನು ಹಿಡಿದೆಳೆದಿರುತ್ತೇನೆ. ಇನ್ನು ನನ್ನ ರಟ್ಟೆಗೆ ತ್ರಾಣಗಳು ಸಾಲದು.
ಯಾವಳು ಜಗದಾದಿಮಾಯಿ ಅನ್ನುವಂತಹ ಮನವರಿಕೆ ಲೋಕದ ಸಮಸ್ತರಿಗೆ ಆಯಿತು. ಯಾವಳನ್ನು ಆರಣ್ಯಕ ತತ್ವಸ್ವರೂಪ ಅನ್ನುವ ಹಾಗೆ ಪ್ರಪಂಚದ ಮಂದಿಗಳು ಹಾಡಿ ಕೊಂಡಾಡಿದರು. ಅಂತಹ ಜಗದಾದಿಮಾಯೆಯನ್ನು ಕಂಡ ಬಳಿಕ ಶಸ್ತ್ರವನ್ನು ಧರಿಸುವುದಕ್ಕೆ ಪ್ರಪಂಚದಲ್ಲಿ ಯಾವನಾದರೂ ಮನಸ್ಸು ಮಾಡುವುದಕ್ಕುಂಟೆ? ಹುಟ್ಟಿನಿಂದ ರಾಕ್ಷಸರು ಒಳ್ಳೆಯವರು ಅಥವಾ ಕೆಟ್ಟವರನ್ನು ಹಾಗೆ ನಿರ್ಧರಿಸಲ್ಪಡುವುದಿಲ್ಲ. ನಮ್ಮಲ್ಲಿಯೂ ಅನೇಕರಾಗಿ ಹೋಗಿದ್ದಾರೆ. ಲೋಕದ ಹಿತವನ್ನು ಬಯಸಿದವರು ಅನೇಕ ಮಂದಿಗಳು ಆಗಿ ಹೋಗಿದ್ದಾರೆ. ಆದರೆ ಬೆಳೆ ಬೆಳೆಯುತ್ತಾ ಬದುಕನ್ನು ಕಾಣುತ್ತಾ ಕಾಣುತ್ತಾ ಪ್ರಕೃತಿಯ ಕಡೆಗೆ ನಮ್ಮನ್ನು ತೆರವುಗೊಳಿಸಿದ ಕಾಲಕ್ಕೆ ನಮ್ಮಲ್ಲಿ ವಿಕಾರಾದಿಗಳು ಉಂಟಾಗ್ತವೆ. ನಮ್ಮಲ್ಲಿ ಬೇಕು ಅನ್ನುವ ಹಂಬಲ ಅಧಿಕವಾಗ್ತದೆ. ಆ ಕಾಲಕ್ಕೆ ನಾವು ಕೈಗೊಳ್ಳುವಂತಹ ಕಾರ್ಯದಿಂದಲೇ ನಾವು ಒಳ್ಳೆಯವರು ಕೆಟ್ಟವರನ್ನುವುದನ್ನು ತೀರ್ಮಾನಿಸುವುದಕ್ಕೆ ಬರ್ತದೆ. ಬದುಕಿನಲ್ಲಿ ಈವರೆಗೆ ಮಾಡಿದ್ದು ಅನ್ಯಾಯ, ಅನಾಚಾರ. ಲೋಕದ ಸುಜನರಿಗೆ ಕಷ್ಟದ ಪರಂಪರೆಯನ್ನು ಒದಗಿಸಿಕೊಟ್ಟೆವು. ದೇವತೆಗಳಿಗೆ ಕಷ್ಟದ ಸುರಿಮಳೆಯನ್ನೇ ಸುರಿಸಿದೆವು. ಆದ್ದರಿಂದಲೇ ನಮ್ಮನ್ನು ಕತ್ತಿ ಹಿಡಿದು ಕತ್ತು ಕತ್ತರಿಸುವ ಎಚ್ಚರಿಕೆ ನೀಡುವುದಕ್ಕಾಗಿ ಕದಂಬ ಕಾಂತಾರದಲ್ಲಿ ಕಾಮಿನಿಯಾಗಿ ಸಾಕಾರಗೊಂಡಿದ್ದಾಳೆ. ಇನ್ನು ತಲೆಯನ್ನು ಎತ್ತುವುದಕ್ಕಿಲ್ಲ, ಎದೆಯನ್ನು ಬೀಗುವುದಕ್ಕಿಲ್ಲ. ಹಾಗೆ ಮುಂದುವರೆದರೆ ನನ್ನ ಕಾರ್ಯ ಸಾಧನೆಯಾಗುವುದಕ್ಕೂ ಇಲ್ಲ. ಹಾಗಾದರೆ ರಕ್ತಬೀಜನಿಗೆ ಉಳಿದಂತಹ ದಾರಿ ಯಾವುದು? ಹ, ಒಡೆಯನಿಗೆ ಕೊಟ್ಟಂತಹ ಮಾತನ್ನು ಉಳಿಸಿಕೊಳ್ಳಬೇಕು ಅಂತಾದರೆ ಒಂದೇ ದಾರಿ. ಒತ್ತಿಗೆ ನನ್ನತನವನ್ನು ತಾಯಿಯ ಸಮ್ಮುಖದಲ್ಲಿ ಅರ್ಪಿಸಬೇಕು ಅಂತಾದರೆ ನಾನು ಸೇರಬೇಕಾದ ದಾರಿ ಒಂದೇ, ಅದು ಭಕ್ತಿಯ ಸೆಳೆ, ಭಕ್ತಿಯ ನೆಲೆ. ಆದ್ದರಿಂದ ಆಕೆಯ ದಿವ್ಯ ಪದ ಕಮಲಗಳಿಗೆ ಪಾದ ಕಾನತನಾಗಿ ನಿಂತು ಆಕೆಯನ್ನು ಪ್ರಾರ್ಥಿಸುವ ಮೂಲಕವಾಗಿ ನುಡಿಸುವುದಕ್ಕೆ ಮುಂದಾಗ್ತೇನೆ.